ನಮಸ್ಕಾರ ಎಲ್ಲರಿಗೂ, Honnu Vlogs YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು, ಅಂದರೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ವಿಡಿಯೋ ಶುರು ಮಾಡೋಣ ಬನ್ನಿ.
ನಾವು ನೋಡ್ಬೋದು, ಈಗ ನಮ್ಮ ಯುಗಾದಿ ಹಬ್ಬದ ಪ್ರಯುಕ್ತ ನಮ್ಮ ಗಾಡಿಯನ್ನು ಈ ಥರ ಡೆಕೋರೇಷನ್ ಮಾಡಿದ್ದೀವಿ. ಹೇಗಿದೆ? ಚೆನ್ನಾಗಿದೆ ಅಲ್ವಾ? ಓಕೆ, ಬನ್ನಿ.
ಫೈನಲಿ ಈಗ ನಮ್ಮ ಕಬ್ಬಿನ ಹೊಲಕ್ಕೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಇದು ಸುಮಾರು ಒಂದೂವರೆ ಎಕರೆಯಲ್ಲಿ ಕಬ್ಬನ್ನು ಬೆಳೆದಿದ್ದೀವಿ. ಓಕೆ, ಇವಾಗ ನೀರಿನ ಕಡೆ ಹೋಗೋಣ ಬನ್ನಿ. ಸೊ ಈಗ ಬೇಸಿಗೆ ಸಮಯದಲ್ಲಿ ತುಂಬ ನೀರು ಕಮ್ಮಿ ಆಗಿದೆ. ಇಲ್ಲಿ ಆ್ಯಕ್ಚುಲಿ ನೋಡ್ಬೋದು, ಈಗ ಇದು ಬರ್ತಾ ಇರುವಂಥ ನೀರು ಮೂರು ಮೋಟಾರ್ ನೀರು ತುಂಬ ಭಾಳ ಕಮ್ಮಿ ಆಗಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಮಳೆ ಮತ್ತು ಬೆಳೆ ಎಲ್ಲ ರೈತರಿಗೆ ಒಂದು ಸಮಸ್ಯೆನೇ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಯಾಕೋ ಮೋಟ್ರು ಆಫ್ ಆಗಿದೆ, ಹೋಗಿ ಬಂದು ಚೆಕ್ ಮಾಡ್ತೀನಿ.
ಮುಂದಿನ ವಿಡಿಯೋ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಓಕೆ, ಬಾಯ್.
ಚೆಕ್ ಮಾಡಿದ್ರೆ ಯಾಕೋ ಆಫ್ ಆಗ್ತಾ ಇತ್ತು. ಸೊ ಆಮೇಲೆ ಇವು ಬೇಸನ್ ಇರುತ್ತೆ, ಬೇಸನ್ನ ತಿಕ್ಕಿ ಹಾಕ್ಬೇಕಂತಂದು ಹೇಳಿದರು. ಸೊ ಈಗ ನೋಡಿ, ಈಗ ಸ್ಟಾರ್ಟರ್ ಬೇಸ್ ಇದು, ಇದರ ಬ್ಲೇಡ ತುಂಬ ಇದಾಗಿದೆ, ಅದು ಶಾರ್ಟ್ ಸರ್ಕ್ಯೂಟ್ ಆಗಿ ಆ ಥರ ಆಗಿದೆ. ಅದರಿಂದ ಅದನ್ನ ಕ್ಲೀನ್ ಮಾಡಿ ಮತ್ತು ನಾವು ಆ್ಯಸ್ it is ಹೇಗಿತ್ತೋ ಅದಕ್ಕೆ ಸ್ಟಾರ್ಟ್ರಿಗೆ ಹಾಕಿ ಸ್ಟಾರ್ಟ್ ಮಾಡೋಣ. ಸೊ ಈಗ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಮಾಡಿ ಈಗ ಅದಕ್ಕೆ ಸ್ಟಾರ್ಟ್ರಿಗೆ ಹಾಕಿ, ಸೊ ಈಗ ಹಾಕಿದೆ. ಹಾಕಿ ಈಗ ನಾನು ಸ್ಕ್ರೂವನ್ನು ತಗೊಂಡು ಟೈಟ್ ಮಾಡಿ ಫ್ಯೂಸ್ ಕಿತ್ತಿರಬೇಕಾಗುತ್ತೆ. ಸೊ ನಾವು ಫ್ಯೂಸ್ ಕಿತ್ತೇ ಕೆಲಸ ಮಾಡಬೇಕಾಗುತ್ತೆ. ಫ್ಯೂಸ್ ಕಿತ್ತು ನಾನು ಕೆಲಸನ ಮಾಡ್ತಾ ಇರೋದು. ಈಗ ಟೈಟ್ ಮಾಡಿ ಫ್ಯೂಸ್ ಹಾಕಿ ಸ್ಟಾರ್ಟ್ ಮಾಡಿ ಚೆಕ್ ಮಾಡಿ ನೋಡೋಣ ಏನಾಗುತ್ತೆ ಅಂತಂದು. ಸೊ ಈಗ ಸ್ಕ್ರೂ ಡ್ರೈವರ್ ತೊಗೊಂಡು.
ಒಯ್ಯಲಿ ಒಯ್ಯಲಿ ಹೋಗ್ ಕೊಟ್ಟು ಹೋಗ್.
ಮತ್ತೆ ಎಲ್ಲ ದೂರ ಸರಿ ನೀರು.